ಸರ್, ಅದು Hong Kong Macau Zhuhai Bridge ಅಂತ ಐವತ್ತೈದು ಕಿಲೋಮೀಟರ್ ಸಮುದ್ರದ ಮೇಲೆ ಕಟ್ಟಿರೋದು. It's one of the architectural wonders. ಸಮುದ್ರ ಒಳಗೆ ಹೋಗುತ್ತೆ, ಆಳ ಎಲ್ಲಿ ಜಾಸ್ತಿ ಇದೆ ಸಮುದ್ರ ಕೆಳಗೆ ಹೋಗ್ತಾರೆ, ಇದ್ ಮೇಲಿದ್ರೆ ಸಮುದ್ರ ಮೇಲಿದ್ದಾರೆ.
ಓಕೆ ಸ್ನೇಹಿತರೆ, ನೋಡಿ ನೀವು ನೋಡ್ತಾ ಇದ್ದೀರಲ್ಲ, ಈಗ ಬುದ್ಧ ನಮಗೆ ಕಾಣ್ತಿದ್ದಾನೆ. ಆಮೇಲೆ ಈ ಶಾರ್ಟ್ ಎಷ್ಟು ಚೆನ್ನಾಗಿದೆ ಇದು ಅಂತಂದರೆ, ಬುದ್ಧನ ತಲೆ ಹಿಂದೆ ಸೂರ್ಯ, ಆ ಮುಂದೆ ಬುದ್ಧ, ಒಂಥರ ಸಿಲೋಟಲ್ಲಿ ಬುದ್ಧ ತುಂಬ ಚೆನ್ನಾಗಿ ಕಾಣ್ತಾನೆ. ನಾವು ಈ ಮೆಟ್ಲುಗಳನ್ನ ಹತ್ಕೊಂಡು ಮೇಲೆ ಹೋಗೋಣ, ಏನಂತೀರಾ? ಬನ್ನಿ. ಇದು ನಾನು ಈ ಶಾರ್ಟ್ ನಿಮಗೆ ತೋರಿಸಿರ್ತೇನೆ, ಯಾರಾನ ಇದನ್ನು ನೋಡಿ ಗೂಗಲಲ್ಲಿ ಟ್ರಾನ್ಸ್ಲೇಟ್ ಮಾಡಿ ಇಲ್ಲಿ ಏನು ಬರೆದಿರ್ಬೋದು ನಮ್ಗೆ ಹೇಳ್ಬೋದಾ? ಇಲ್ಲಿ ಬಂದರೆ ಸ್ನೇಹಿತರೆ ನಿಮ್ಗೆ ಇಲ್ಲೊಂದು ಮೀಲ್ ಪಾಸ್ ಕೊಡ್ತಾರೆ, ದುಡ್ಡು ಕೊಟ್ಟರೆ ಊಟದ ಕೂಪನ್ನು ಅಥವಾ ಊಟದ ಟಿಕೆಟ್ ತೊಗೋಬೋದು ನೀವು ಇಲ್ಲಿ. ಯಾಕಂದರೆ ಇಲ್ಲಿ ಬಂದು ಹತ್ತು ಇಳಿದು ಹೋಗೋಷ್ಟು ಸುಸ್ತಾಗುತ್ತೆ ನಿಮಗೆ, ಊಟ ಗೀಟ ಮಾಡ್ಕೊಂಡು ಹೋಗಲಿ ಅಂತ. ಬಟ್ ನಮಗೆ ಕನ್ನಡಿಗರು ಲಕ್ಷ್ಮೀ ಮೇಡಮ್ ಅವ್ರ ಮನೇಲಿ ಊಟ ಇದೆ ಇವತ್ತು, ಅವ್ರ ಮನೆಗೆ ಹೋಗೋಣ, ಒಳ್ಳೆ ಊಟ ಹಾಕ್ತಾರೆ, ತಿನ್ನೋಣ. ಈಗ ನೋಡಿ ಬನ್ನಿ, ಜೈ ಅಂದ್ಕೊಂಡು ಮೇಲೆ ಹತ್ತೇ ಬಿಡೋಣ, ನಾವು ಮೇಲೆ ಹೋಗೋಣ. ಈಗ ಬುದ್ಧನ ನೋಡ್ಕೊಂಡು ಬಂದೇ ಬಿಡೋಣ.
Kalamadhyama ಕುಸಲೇನ ಯಾನ್ ತಾಂಗ್ ಸಂತಾಂಗ್ ಪಠಾಂಗ್ ಅಭಿಸಮೇತ.
ಹಾಂಗ್ಕಾಂಗ್ ಡಾಲರ್ಸ್ನ ಇಲ್ಲಿ ನೀಟಾಗಿ ಈ ನಮ್ಮ ಹುಂಡಿಗಳಲ್ಲಿ ಹಾಕೋಗ್ತಾರಲ್ಲ ಹಿಂದೂ ದೇವಾಲಯಗಳಲ್ಲಿ, ಅದೇ ರೀತಿ ಇಲ್ಲೂ ಮಾಡಿದ್ದಾರೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಇದು ನಾಂಪಿಂಗ್ ಬುದ್ಧದ ವ್ಯಾಲಿ. ಇದು ಕಣಿವೆ ಬೆಟ್ಟ ಗುಡ್ಡಗಳಿಂದ ಆವೃತವಾದ ಪ್ರದೇಶ. ಇಲ್ಲಿ ಹೇಗೆ ನೀವು ಬುದ್ಧನ ನೋಡ್ತೀರಲ್ಲ, ಅದೇ ರೀತಿ ಆ ಕಣಿವೆಗಳಲ್ಲಿ ಒಂದು ಫಿಶಿಂಗ್ ವಿಲೇಜ್ ಇದೆ, ಫಿಶರ್ಮನ್ ವಿಲೇಜು, ಮೀನುಗಾರರ ಒಂದು ಹಳ್ಳಿ ಇದೆ ಅಲ್ಲಿ. ಆ ಹಳ್ಳಿನೂ ಕೂಡ ಆಸಕ್ತರು ಹೋಗಿ ನೋಡ್ಬೋದು. ಪೂರ್ತಿ ಆ ಒಂದು ಸಮುದ್ರದ ಹಿನ್ನೀರಿನ ತಟದ ಮೇಲೆ ಮನೆಗಳನ್ನ ಕಟ್ಕೊಂಡಿರ್ತಾರೆ, ಪುಟ್ಟ ಪುಟ್ಟ ಮನೆಗಳು. ಅದನ್ನು ಕೂಡ ಹಾಂಗ್ಕಾಂಗ್ನ ಹಳ್ಳಿಯ ಜೀವನ, ಮೀನುಗಾರರ ಬದುಕು ಹೇಗಿರುತ್ತೆ ನೋಡೋಕ್ಕೆ ಅಲ್ಲಿ ಹೋಗ್ಬೋದು ನೀವು. ಇಲ್ಲಿಂದ ಬುದ್ಧನ ಪಾದದ ಹತ್ರ ನಿಂತ್ಕೊಂಡ್ರೆ ನಿಮಗೆ ಕೇಬಲ್ ಕಾರ್ ಬರುವಂಥದ್ದು ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ ಈ ಕಡೆಯಿಂದ. ಅದೇ ಕೇಬಲ್ ಕಾರ್ಗಳಲ್ಲಿ ನಾವು ಈ ಕಡೆ ಬಂದದ್ದು, ಈ ಕಡೆಯಿಂದ ನಿಂತರೆ ಅದು ಎಷ್ಟು ಚೆನ್ನಾಗಿ ಕಾಣುತ್ತೆ ಆ ಬೆಟ್ಟದ ಮೇಲೆ ಬರ್ತಾ ಇರೋಂಥದ್ದು. ವಾವ್! ಇಲ್ಲಿಂದ ನೀವು ಕಾಣ್ತಾ ಇರೋಂಥದ್ದು ಪೂರ್ತಿ ಸಮುದ್ರ ಸ್ನೇಹಿತರೆ. ಅಲ್ಲಿ ಕಾಣ್ತಿರೋದು ಮೋಡ ಅಲ್ಲ, ಇದೆಲ್ಲ ಸಮುದ್ರದ ಸಾಲು. ಆ ಸಮುದ್ರ ಅಲ್ಲಲ್ಲಲ್ಲ ಕೆಲವು ದ್ವೀಪಗಳನ್ನ ಸೃಷ್ಟಿ ಸೃಷ್ಟಿ ಮಾಡಿದೆ. ಇವೇ ಆ ದ್ವೀಪಗಳು. ನಾವು ನಿಂತಿರೋದು ಲನ್ ಲಂತಾವೋ ಐಲ್ಯಾಂಡ್ ಅಥವಾ ಲಂತಾವೋ ದ್ವೀಪ ಅಂತ. ಅದ್ರ ಮೇಲೆ ಇರುವಂಥದ್ದು ಬುದ್ಧ. ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತ ಮೂರರಲ್ಲಿ ಈ ಬುದ್ಧನ ಪ್ರತಿಮೆಯನ್ನು ಇಲ್ಲಿ ಸ್ಥಾಪಿಸೋಕ್ಕೆ ಯಶಸ್ವಿಯಾಗಿದ್ದಾರೆ ಚೀನಾ ಸರ್ಕಾರ. ಮತ್ತು ಇದು ಚೀನಾ ಚೀನಾ ಕಡೆ, ಅಂದರೆ ಚೀನಾದ ರಾಜಧಾನಿ ಕಡೆ ಮುಖ ಮಾಡಿಕೊಂಡಿದೆ ಇದು ಉತ್ತರ ದಿಕ್ಕಿಗೆ. ಬುದ್ಧನ ಈ ಮೂವತ್ತ್ನಾಲ್ಕು ಮೀಟರ್ ಎತ್ತರದ ಈ ಪ್ರತಿಮೆ ಈ ದೇಶದಲ್ಲಿ ಧರ್ಮ ಅವರವರ ಹಕ್ಕು, ಧರ್ಮ ಅವರವರು ಬಯಸಿದ ಧರ್ಮವನ್ನು ಆಚರಿಸೋರ ಹಕ್ಕು ಅಂತ ಸಾರುವ ಸಲುವಾಗಿ ಸ್ಥಾಪಿಸಿದಾರಂತೆ ಈ ಬುದ್ಧನ ಮೂರ್ತಿಯನ್ನು ಇಲ್ಲಿ ಸ್ಥಾಪಿಸಿದ್ದಾರೆ. ತುಂಬ ಅದ್ಭುತವಾಗಿ ಮೇಂಟೈನ್ ಮಾಡಿದ್ದಾರೆ, ನಿರ್ವಹಣೆ ಮಾಡ್ತಾ ಇದ್ದಾರೆ. ಆ್ಯಂಡ್ ಇದನ್ನು ಕಟ್ಟಬೇಕಾದ್ರೆ ಇಂಜಿನಿಯರಿಂಗ್ ತಂತ್ರಗಳನ್ನು, ಇಂಜಿನಿಯರಿಂಗ್ ಐಡಿಯಾಗಳನ್ನು ಹಾಕಿ, ಇಂಜಿನಿಯರಿಂಗ್ ಟೆಕ್ನಿಕ್ಸ್ನ ಹಾಕಿ ಕಟ್ಟಿದ್ದಾರೆ. ಯಾಕಂದರೆ ನೀವು ನೋಡ್ತಾ ಇರೋ ಹಾಗೆ ಇದು ಸುತ್ತ ಇರುವಂಥದ್ದು ಬೆಟ್ಟ ಗುಡ್ಡ ಸಮುದ್ರ, ಗಾಳಿ ಅಂತೂ ಸಿಕ್ಕಾಪಟ್ಟೆ ಬೀಸುತ್ತೆ. ಸೊ ಹಾಗಾಗಿ ಗಾಳಿ ಬೀಸಿದಾಗ ಇದು ಎಷ್ಟು ಗಾಳಿಯನ್ನು ತಡ್ಕೊಳ್ಳುತ್ತೆ, ಎಷ್ಟು ಗಾಳಿಯ ಹೊಡೆತವನ್ನು ತಡ್ಕೊಳ್ಳುತ್ತೆ, ಅದನ್ನು ಪರೀಕ್ಷೆ ಮಾಡಿದ್ದಾರೆ ವರ್ಷಗಟ್ಟಲೆ. ಜೊತೆಗೆ ಇಲ್ಲಿ ಈ ಬಣ್ಣ ಹೋಗಬಾರ್ದು ಅಂತ ಹೇಳಿ, ಇದು ಬುದ್ಧನ ಮೂರ್ತಿ, ಇದು ಕಂಚಿನ ಮೂರ್ತಿ, ಇದು ಬ್ರಾನ್ಸ್ ಸ್ಟ್ಯಾಚು. ಈ ಬುದ್ಧನ ಮೂರ್ತಿ ಬಣ್ಣ ಹೋಗಬಾರ್ದು ಅಂತ ಹೇಳಿ ಬಣ್ಣ ಬಿಸಿಲು ಮಳೆ ಗಾಳಿ ಚಳಿಗೆ ತಡ್ಕೊಳ್ಳುವಂಥ ಒಂದು ಬ ಒಂದು ಕೆಮಿಕಲನ್ನು ಬಳಸಿ ಅದನ್ನು ಟೆಸ್ಟ್ ಮಾಡಿ ಮಾಡಿರುವಂಥದ್ದು ಈ ಬುದ್ಧನ ಮೂರ್ತಿ. ಸೊ ಆ ಥರ ನಿಂತಿರುವಂತಹ ಬುದ್ಧ, ಆಸೆಯ ದುಃಖಕ್ಕೆ ಮೂಲ ಅಂತ ಹೇಳಿದಂಥ ಬುದ್ಧ ಇಲ್ಲಿ ಕೂತಿದ್ದಾನೆ. ನಮ್ಮೆಲ್ರಿಗೂ ಆಸೆಯನ್ನು ಬಿಡು, ಕೊಟ್ಟು ಬಿಡು ಅಂತ ಹೇಳ್ತಾ ಇಲ್ಲಿ ಕೂತಿದ್ದಾನೆ ಬುದ್ಧ. ಹೌದಾ, ಆಗುತ್ತಾ ಆಸೆಯನ್ನು ಬಿಡೋಕ್ಕೆ? ಬುದ್ಧನ ನೋಡಿಕೊಂಡು ಬರ್ತಾ ಇದೀವಲ್ಲ, ಬಂದು ಸುಸ್ತಾಗಿದೆ ಮೆಟ್ಲೆಲ್ಲ ಹತ್ತಿ. ಅದಕ್ಕೆ ನಮ್ಮ ಸಚಿನ್ ಇದ್ದಾರಲ್ಲ, ಹಾಂಗ್ಕಾಂಗ್ನ ನಲ್ಲಿ ನೆಲೆಸಿರುವ ನಮ್ಮ ಕನ್ನಡಿಗ ಸಚಿನ್ ಅವರು ನಮಗೋಸ್ಕರ ಜ್ಯೂಸ್ ತಂಪು ಪಾನೀಯವನ್ನು ಕೊಡಿಸ್ತಾ ಇದ್ದಾರೆ. ಹೌದು, ಇಲ್ಲಿದೆಯಲ್ಲ, ಕೋಲ್ಡ್ ಬೇಡ, ಬಿಸಿ ಬೇಕು, ಐಸ್ ಟೀ.
ತಣ್ಣ ಕಾಫಿ ಅದಿದೆ.
ಇಲ್ಲಿ ತಾವು ಗಮನಿಸಬಹುದು, ದೊಡ್ಡ ದೊಡ್ಡ ಊದುಬತ್ತಿಗಳು ಅಥವಾ ಅಗರಬತ್ತಿ ಅಂತ ಕರಿಬೋದು. ನೋಡಿ, ಎಷ್ಟೆಷ್ಟು ದೊಡ್ಡ ಅಗರಬತ್ತಿ ಅಥವಾ ಊದುಬತ್ತಿಗಳು ಹಚ್ಚಿದ್ದಾರೆ ಇಲ್ಲಿ. ಒಬ್ಬೊಬ್ಬ ಮನುಷ್ಯನ ಹೈಟ್ ಇದಾವೆ ಇವು. ಬೌದ್ಧರ ಪೂಜಾ ಕ್ರಮಗಳೇ ಒಂಥರ ಬೇರೆ ಥರ ಇದ್ದಾವೆ. ಸರ್, ಯಾಕೆ ಸರ್ ಇಷ್ಟು ದೊಡ್ಡ ದೊಡ್ಡ ಹಚ್ಚಿದ್ದಾರೆ
ಇದು ಪೂರ್ವಿಕರನ್ನ ನೆನ್ಸ್ಕೊಳ್ಳೋಕೆ, ಎಲ್ಲ ಪೂರ್ವಿಕರು ಬುದ್ಧನ ಅಡಿಗೆ ಹೋಗ್ತಾರೆ ಅಂತ, ಸೊ ಅವ್ರನ್ನ ನೆನ್ಸ್ಕೊಳ್ಳೋದಕ್ಕೆ.
ಅಂದರೆ? ಹಾಂ, ಓ, ಅಂದರೆ ತುಂಬ ಹೊತ್ತು ಉರಿತವೆ, ತಡೆದು ಉರಿತವೆ ಅಂತ.
ಹಾಂ, ಆತ್ಮ ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋದು ಅಂದರೆ ಅದರಲ್ಲಿ ಪುನರ್ಜನ್ಮ ಅನ್ನೋದಿದೆ.
ಹ್ಞೂ
ಬಟ್ ಅದ್ರಲ್ಲಿ ಹೆಂಗಾಗತ್ತೆ ಅಂತ ಹೇಳಿದ್ರೆ, ನೀನು ಸಾಯಕ್ಕೆ ಹೆಂಗೆ ಸಾಧ್ಯ ಇಲ್ಲ ಅಂತ ಹೇಳಿದ್ರೆ ನೀನು ಮಾಡಿರೋ ಕೆಲಸ ಉಳಿದಿರುತ್ತೆ.
ಓ
ಕಾಲ ಸನಾತನವಾಗಿರ್ಬೇಕಾದ್ರೆ nothing goes, every action you do creates ripples in time and you meet it again and again ಅಂತ.
ಹ್ಞೂ ಓ ಹೋ ಹೋ
ಸೊ ನೀನು ಹಂಗೆ ಉಳಿದು ಬಿಡ್ತೀಯ. ಅಕರ್ಮವಾದದಲ್ಲೇ ಅದ್ರಿಂದ ತಪ್ಪಿಸ್ಕೊಳಕ್ಕೆ ಸಾಧ್ಯ ಇಲ್ಲದೆ ಆಗ್ತಾ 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 ಸೊ ಇರುವಷ್ಟು ಇಲ್ಲಿ ಎಲ್ಲದ್ರ ಕಡೆನೂ ಒಂದಲ್ಲ ಒಂದು ಹಂತದಲ್ಲಿ ಒಬ್ಬರ ಅಣ್ಣ ತಮ್ಮನಾಗಿ ಹುಟ್ಟಿದ ನೀನು ಇನ್ನೊಬ್ಬ ವ್ಯಕ್ತಿನ ಹೇಗೆ ದ್ವೇಷಿಸ್ಲಿಕ್ಕೆ ಸಾಧ್ಯ?
ಹ್ಞೂ
ನಾವೆಲ್ಲರೂ ಒಂದಲ್ಲ ಒಂದು ಜನ್ಮದಲ್ಲಿ ಒಂದೇ ತಾಯಿ ಹೊಟ್ಟೆಲಿ ಹುಟ್ಟಿರ್ಬೋದು, ಅಕ್ಕಪಕ್ಕದಾಗ ಸ್ನೇಹಿತರಾಗಿರು, ಗೆಳೆಯರಾಗಿರು. ಇವತ್ತೇನೋ ನಿನಗೆ ಅರಿವಿಲ್ಲ ಅನ್ನೋ ಕಾರಣಕ್ಕೆ ಅದನ್ನು ಹೆಂಗೆ ಮಾಡ್ತೀನಿ? ಸೊ ಅದ್ರ ಪುನರ್ಜನ್ಮದ ವ್ಯಾಖ್ಯಾನ ಅಲ್ಲ ಆಗುತ್ತೆ. ವೈದಿಕದಲ್ಲಿ ಏನಾಗುತ್ತೆ ಅಂದ್ರೆ ನೀನು ಮಾಡಿದ ಕೆಲಸಗಳಿಗೆಲ್ಲ ನೀನು ಅನುಭವಿಸ್ಬೇಕು ಅನ್ನೋ ರೀತಿ. ಇದರ ಕಾನ್ಸೆಪ್ಟ್ ಬೇರೆ ಇರುತ್ತೆ.
ಅಂದರೆ ಇದು ಬುದ್ಧರ ಅಥವಾ ಬೌದ್ಧರ ಅಥವಾ ಅವರ ದೇವಾಲಯಗಳು ಅಂತ ಕರಿಬೋದು. ಇನ್ನು ಸರಳವಾಗಿ ಹೇಳಬೇಕು ಅಂದರೆ ಮನಸ್ಟ್ರಿ, ಹಾಂ, ಮಠ.
ಮೊನಸ್ಟ್ರಿ, ಮಠ, ಒಂದು ಮಠ ಅಂತ ಹೇಳ್ತೀವಲ್ಲ.
ಹಾಂ,
ಸೊ ಮೊದಲ ಮಠಗಳನ್ನು ಸ್ಟಾರ್ಟ್ ಮಾಡಿದ್ದ ಬೌದ್ಧ ಧರ್ಮ.
ವಾ, ಬಿಫೋರ್ ವೈದಿಕ ಆರ್
ಹಾಂ, ವೈದಿಕ ಇರಲಿಲ್ಲ, ಶಂಕರಾಚಾರ್ಯ ಬರೋ ತನಕ ಇರಲಿಲ್ವಲ್ಲ. ಅದಕ್ಕೆ ಶಂಕರಾಚಾರ್ಯರನ್ನ ಪ್ರಚಂಡ ಬೌದ್ಧ ಅಂತ ಕರೀಲಿಕ್ಕೆ ಶುರು ಮಾಡಿದ್ರು.
ಓಕೆ,
ಯಾಕಂದ್ರೆ ವೈದಿಕ ಧರ್ಮ ಕಂಪ್ಲೀಟ್ ಆಗಿ ಸಾಂಸಾರಿಕ ಧರ್ಮ ಅದು. ಅದು ಸಂಸಾರದಲ್ಲಿ ಇದ್ದು ಹೆಂಗೆ ಅಲ್ಲೇ ಏನದು ಬ್ರಹ್ಮಚರ್ಯ, ಸಂಸಾರ, ಇದು ವಾನಪ್ರಸ್ಥ ಅಂತ ಅಲ್ಲೆಲ್ಲೂ ಸನ್ಯಾಸ ಬರಲ್ವಲ್ಲ.
ವಾನಪ್ರಸ್ಥ.
ಸೊ ಫಸ್ಟ್ ಟೈಮ್ ಯಾವಾಗ ಶಂಕರಾಚಾರ್ಯ ಪ್ರಪೋಸಸ್ ಇದನ್ನ ಸನ್ಯಾಸವನ್ನ, ಆಗ ತುಂಬಾ ಜನ ವಿರೋಧಿಸಿದ್ರು.
ಹ್ಞೂ ಹ್ಞೂ ಸನ್ಯಾಸ. ಹ್ಞೂ
ಇವತ್ತು ಬೇರೆ ರೀತಿ ಮಾತಾಡ್ತಾರೆ, ಬಟ್ ಅವತ್ತು ನಮ್ಮ ದೇಶದಲ್ಲಿ ಏನಂದ್ರೆ ಮೊದಲು ಅವ್ರನ್ನ ತುಂಬಾ ಕಾಟ ಕೊಟ್ಬಿಡು, ಸಾಯಿಸ್ಬಿಡು, ಒಂದು ಹಂತ ಆದ್ಮೇಲೆ ಅವ್ರನ್ನ ದೇವ್ರ ಮಾಡು. ಎಲ್ಲರನ್ನೂ ಅಷ್ಟೇ ಗಲೀಲಿಯೋ ಕಾನ್ಸೆಪ್ಟ್.
ಗೆಲಿಲಿಯೋ ಗೆಲಿಲಿಯೋ ಕಾನ್ಸೆಪ್ಟೇ.
ಸೊ ಶಂಕರಾಚಾರ್ಯರನ್ನ ಇವತ್ತೆಲ್ಲ ಹಾಡು ಹೊಗಳ್ತಾರೆ, ಅವತ್ತು ತುಂಬಾ ಕಾಟ ಕೊಟ್ಟರು.
ಅಯ್ಯೋ,
ರಾಮಾನುಜಾಚಾರ್ಯರನ್ನು ಓಡಿಸ್ಬಿಟ್ರು, ಸಾಯಿಸ್ತಾರೆ ಅಂತ ಹೇಳಿದಾಗ ತಮಿಳ್ನಾಡಿಂದ ಓಡಿ ಕರ್ನಾಟಕಕ್ಕೆ ಬಂದಿರ್ತಾನೆ ಅವರು. ಹ್ಞೂ, ಕನಕದಾಸರನ್ನ ಏನು ಮಾಡ್ರು, ಬದುಕಿದ್ದಾಗ ಇಡೀ ಕಾಟ ಕೊಟ್ಟರು, ಸತ್ಮೇಲೆ ದೇವ್ರು ಮಾಡೋರು.
ಇವನ್ ಜೀಸಸ್.
ಭಾರತೀಯರು ಯಾರು ಅಂತ ಹೇಳಿದ್ರೆ ಯಾರ ಜೀಸಸ್ನೇನು ಅಷ್ಟು ಏನು ಹಿಂಸಾತ್ಮಕ ಮಾಡಿದ್ರು, ನಾವು ಸಣ್ಣ ಮಟ್ಟದಲ್ಲಿ ಮಾಡ್ತಾ ಮಾಡ್ತಾರೆ.
ಹ್ಞೂ ಓ ಗಾಡ್.
ಸೊ ಹಂಗಾಗಿ ಇದಾಕಿದ್ರು. ಸೊ ಮೊನಸ್ಟ್ರಿ ಅನ್ನೋ ಕಾನ್ಸೆಪ್ಟ್ ಫಸ್ಟ್ ಅದಕ್ಕೆ ಬರುತ್ತೆ.
ಮಾನಸ್ಟ್ರಿ.
ಅಂದರೆ ಎಲ್ಲೂ ನಿಲ್ಬಾರ್ದು ಅನ್ನೋಂಥದ್ದು. ನೀನು ನಿಂತು ಬಿಟ್ಟರೆ ನಿಂಗೆ ಅಲ್ಲಿ ಅಟ್ಯಾಚ್ಮೆಂಟ್ ಆಗುತ್ತೆ ಅಂತ ಹೇಳಿ ಬಿಕ್ಕು ಯಾವತ್ತೂ ನಡೀತಾ ಇರಬೇಕು.
ಹ್ಮ್
ಸೊ ನಡೀತಾ ನಡೀತಾ ಇರೋ ಬಿಕ್ಕುಗೆ ಒಂದು ಕಡೆ ಇರ್ಲಿಕ್ಕೆ ಜಾಗ ಆಗಲಿ ಅಂತ ಹೇಳಿ ಆವಾಗಿನ ರಾಜರು, ಎಸ್ಪೆಷಲಿ ಅಶೋಕ ಶುರು ಮಾಡಿದ್ರು ಇದನ್ನ ಮೊನಸ್ಟ್ರಿ ಕಾನ್ಸೆಪ್ಟ್ಸ್ಗಳನ್ನ. ಅಜಂತ ಎಲ್ಲರೆಲ್ಲ ಬೆಳಕಲ್ಲಿ ಸಿಗುತ್ತೆ. ಐನೂರು ಬುದ್ಧನ್ ಕೇಳ್ತಾರೆ, ನಿಮ್ಮ ಸತ್ಯ ಅನಾ ಅನಾದಿ ಕಾಲ ಸನಾತನ ಸತ್ಯ ಅಂತ ಹೇಳಿದಾಗ ಬುದ್ಧ ಹೇಳ್ತಾನೆ ಐನೂರು ವರ್ಷದ ಮೇಲೆ ಬೌದ್ಧ ಧರ್ಮ ಇರಲ್ಲ ಅಂತ ಹೇಳಿ. ಸೊ ಬುದ್ಧನ ಬೌದ್ಧ ಧರ್ಮ ಹೋಗ್ಬಿಟ್ಟಿರುತ್ತೆ. ಇದೆಲ್ಲ ಅಡಾಪ್ಟೆಡ್ ಬೌದ್ಧ ಧರ್ಮ ಅಲ್ಲ, ಆಯಾ ನೆಲದ ಪಾಲಿಟಿಕ್ಸ್ ಅಂಡ್ ಸಂಸ್ಕ ಸಂಸ್ಕೃತಿಗಳನ್ನು ಹೀರ್ಕೊಂಡು ಉಳ್ಕೊಂಡಿರೋದು. ಯಾವುದೇ ಧರ್ಮ ಅದರ ಮೂಲ ಸ್ವರೂಪದಲ್ಲಿ ಇರಲ್ಲ.
ಹ್ಮ್
ಈ ಡಿ ವಿ ಜಿ ಅವ್ರು ಹೇಳ್ತಾರಲ್ಲ, ಸ ನೂರಾರು ಏನದು ಗೆದ್ದಲುಗಳೆಲ್ಲ ಸೇರ್ಕೊಂಡು ಒಂದು ಸುಂದರವಾದ ಇದು ಮಾಡು ಹುತ್ತ ಕಟ್ಬಿಡುತ್ತೆ.
ಹುತ್ತಕಟ್ಟು.
ಒಂದು ಕ ಹಾವಿರೋ ಹಾ ಏನು ವಿಷ ಇರೋ ಹಾವು ಬಂದು ಸೇರ್ಕೊಳ್ಳುತ್ತೆ. ಮನುಷ್ಯನೆಲ್ಲ ಒಳ್ಳೆ ಕೆಲಸಗಳು ಹಾಗೆ ಆಗುತ್ತೆ ಸ್ವಲ್ಪ ಅಂತ ಅದು.
ಸರ್, ಬುದ್ಧನನು ಸ್ಥಾವರದ ನಂಬಿಕೆ ಇರಲಿಲ್ಲ ಆತನಿಗೆ.
ಇಲ್ಲ ಇಲ್ಲ, ಅದು ಬುದ್ಧನ ಇದರಲ್ಲಿ ಸ್ಥಾವರ ಇವರ ಅನ್ನುವ ನಂಬಿಕೆ ಇರಲಿಲ್ಲ ಅಂತ ಹೇಳಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಆ ತ ಆ ಟೈಮಲ್ಲಿ ವೈದಿಕ ಧರ್ಮದಲ್ಲೂ ಸ್ಥಾವರ ದೇವರನ್ನು ನಂಬ್ತಿರ್ಲಿಲ್ಲ.
ಸ್ಥಾವರ ಜಂಗಮ, ಹ್ಮ್
ಸೊ ಅವ್ರೇನು ಇಂದ್ರ ಇವ್ರನ್ನೆಲ್ಲ ವೇದ ಹಾಂ ಅವ್ರು ಅವ್ರು ಯಾರಿಗೂ ಸ್ಥಾವರವಾಗಿ ಯಾವುದೇ ಆಕಾರ ಇರಲಿಲ್ಲ.
ಅಗ್ನಿ, ವರುಣ, ವಾಯು. ಹ್ಮ್
ಭಾರತಕ್ಕೆ ಹೆಚ್ಚಿನ ಮೊದಲ ಸಶಸ್ತ್ರ ಶಕ್ತವಾದ ಸ್ಥಾವರ ಬರೋದೇ ಬುದ್ಧನಿಂದ.
ಓ,
ಬುದ್ಧ ಸತ್ತು ಒಂದು ನೂರಿನ್ನೂರು ವರ್ಷ ಆದಮೇಲೆ ಇವರೇ ಅವನು ಅಲೆಕ್ಸಾಂಡರ್ಲ ಬರ್ತಾನಲ್ಲ, ಸೊ ಅವನು ಹಾಂ ಹಾಂ ಸೊ ಗಾಂಧಾರ ಕಡೆಯಿಂದ ತಂದಾಗ ಗಾಂಧಾರ ಕಲೆಯ ಒಂದು ಇನ್ಫ್ಲೂಯೆನ್ಸ್ ತಗೊಬರ್ತಾರೆ.
ಅದೇ ಜಗತ್ ಗೆಲ್ತೀನಿ ಅಂತ. ಹ್ಮ್
ಸೊ ಮೊಟ್ಟ ಮೊದಲಿಗೆ ಮೂರ್ತಿಗಳು ಬರೋದು ಬುದ್ಧನಿಂದನೇ, ಬುದ್ಧನ ಮೂರ್ತಿಗಳೇ. ಅದಕ್ಕೆ ನಮ್ಮಲ್ಲ ನೋಡಿದ್ರೆ ಬುದ್ಧನ ಮೂರ್ತಿಗಳಲ್ಲಿ ಕಣ್ಣೆಲ್ಲ ಸ್ವಲ್ಪ ಅಗಲ ಇರುತ್ತೆ ನೋಡಿ, ಅದು ಸ್ವಲ್ಪ ಅಫ್ಘಾನಿ ಫೇಸಸ್ಗಳೇ ಗಳ ಬುದ್ಧನ ಇದ್ದಿರೋದಲ್ಲಿ.
ಹ್ಮ್
ಸೊ ಆ ರೀತಿ ಬುದ್ಧನ ಮೂರ್ತಿಗಳು ಬಂದ ಮೇಲೆ ಬೌದ್ಧ ಧರ್ಮ ಇನ್ನೂ ಪ್ರಭಾವದಿಂದ ಬೆಳೀಲಿಕ್ಕೆ ಶುರುವಾಗುತ್ತೆ. ಯಾಕಂದರೆ ನಿಮಗೀಗೊಂದು ಈಗ ಏನೇ ಇದ್ರೆ ಎದುರುಗಡೆ ನೋಡ್ತಾ ಇದ್ದರೆ ನಮಗೊಂದು ಕ್ಲಿಯರ್ ಕಟ್ ಪಿಕ್ಚರ್ ಇರುತ್ತೆ, ಅದರಿಂದ ಮೌಢ್ಯನೂ ಹೆಚ್ಚು ಹರಡುತ್ತೆ. ಯಾಕಂದ್ರೆ ನೀವಾಗ ವಿಚಾರಕ್ಕಿಂತ ಹೆಚ್ಚಾಗಿ ಆಚಾರದ ಬಗ್ಗೆ ಹೋಗ್ಲಿಕ್ಕೆ ಶುರು ಮಾಡ್ತೀರಾ. ಸೊ ಮೊಟ್ಟ ಮೊದಲಿಗೆ ಸ್ಥಾವರದ ಇದು ಬಂದಿದ್ದು ಒಂದು ಈ ರೀತಿಯ ಒಂದು ಇದು ಏನದು ಕಟ್ಟಡ, ಮೂರ್ತಿ, ಕೂತ್ಕೊಂಡು ಧ್ಯಾನ ಮಾಡು ಅದ್ರ ಎದುರು ಅನ್ನೋದೆಲ್ಲ ಬೌದ್ಧ ಧರ್ಮದ ಇದ್ರ ಬುದ್ಧನಿಂದಲ್ಲ.
ಕಟ್ಟಡ, ಒಂದು ಮೂರ್ತಿ, ಒಂದು ಮೂರ್ತ ರೂಪ.
ಹಾಂ, ಬುದ್ಧನಿಂದಲ್ಲ. ಬುದ್ಧ ಯಾಕಂದರೆ ಈ ಮೂರ್ತಿ ಬರೋಕ್ಕಿಂತ ಮುಂಚೆನೂ ಬುದ್ಧಂದು ಮೂರ್ತಿ ಇರಲಿಲ್ಲ. ಬುದ್ಧಂದು ಅರಳಿ ಮರದ ಎಲೆ ಇತ್ತು.
ಹಾಂ
ಸೊ ಒಂದು ಎಲೆನ ಇಟ್ಕೊಂಡು ಆ ಎಲೆಯನ್ನು ಕಾನ್ಸಂಟ್ರೇಟ್ ಮಾಡಿ ಬೌದ್ಧ ಧರ್ಮ ಅಂತ ಮಾಡಿ ಅಂತ ಹೇಳಿದ್ರು. ಬಟ್ ಬುದ್ಧ ಸತ್ತು ಒಂದು ಇನ್ನೂರು ಮುನ್ನೂರು ವರ್ಷ ಆದಮೇಲೆ, ಅಂದರೆ ಗ್ರೀಕ್ಗಳ ಇನ್ಫ್ಲೂಯೆನ್ಸಿಂದಾಗಿ, ಯಾಕಂದರೆ ಅವರಲ್ಲಿ ಮೂರ್ತಿ ಸ್ವರೂಪಗಳೆಲ್ಲ ಇತ್ತಲ್ಲ, ಆ ಇನ್ಫ್ಲೂಯೆನ್ಸಿಂದಾಗಿ ಬುದ್ಧನ ಮೂರ್ತಿ ರೂಪಗಳು ಎಲ್ಲ ಕಡೆ ಬಂತು. ಒಂದ್ಸಲ ಬುದ್ಧನ ಮೂರ್ತಿ ರೂಪ ಬಂದಾದಮೇಲೆ ಎಲ್ಲ ಕಡೆ ಬೌದ್ಧ ಧರ್ಮ ಚೆನ್ನಾಗಿ ಹರಡುತ್ತೆ. ಅದಾದಮೇಲೆ ಹಿಂದೂ ಧರ್ಮದ ದೇವತೆಗಳನ್ನೆಲ್ಲ ಮೋಸ್ಟ್ ಆಫ್ ದೆಮ್ ಬುದ್ಧನ ಇಮೇಜಸ್ಗಳನ್ನು ಈ ಕಡೆ ಈ ಕಡೆ ಟ್ರಾನ್ಸ್ಲೇಟ್ ಮಾಡಿ ಅವು ಒಂದು ಸಶಕ್ತವಾದ ಇಮೇಜರಿಗಳಿಗೆ ಬರಲಿಕ್ಕೆ ಶುರುವಾಗುತ್ತೆ.
ಓ, ಅಂದರೆ ಮೂರ್ತಿ ಮೂರ್ತಿ ರೂಪ ಅಥವಾ ಮೂರ್ತಿ ಪೂಜೆಗೆ ಅಡಿ ಅಡಿಗಲಾಕಿದ್ದೆ ಬೌದ್ಧ ಧರ್ಮ.
ಹೌದು, ಬೌದ್ಧ ಬೌದ್ಧ ಧರ್ಮದ.
ರತ್ನ ಸಂಭವ, ಅಕ್ಷೋಭ್ಯ, ಇವೆಲ್ಲ ಹೆಸರುಗಳು ಆಮೇಲೆ ನಾವು ಭಾರತೀಯ ಸಮಾಜದಲ್ಲಿ ಎಲ್ರಿಗೂ ಸಿಗ್ಲಿಕ್ಕೆ ಶುರು ಆಯಿತು. ಸಾರಿ, ಸಿಗ್ಲಿಕ್ಕೆ ಶುರು ಆಯಿತು.
ಹ್ಞೂ
ಅದ್ರ ಮೂಲಗಳೆಲ್ಲ ನೋಡ್ತಾ ಹೋದರೆ ಅದು ಬೌದ್ಧ ಧರ್ಮದಲ್ಲಿರೋ ಹೆಸರುಗಳ.
ನೋಡಿ, ಒಬ್ಬರು ಗೈಡು ವಿದೇಶಿಯರಿಗೆ ಎಷ್ಟು ಚೆನ್ನಾಗಿ ಗೈಡ್ ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಒಂದು ಸ್ಪೀಕರ್ ಇದೆ. ಬುದ್ಧನ ನೋಡಿದಾಯಿತು, ಹೋಗೋಣ ನಾವೀಗ ವಾಪಸ್ಸು. Thank you so much ಹಾಂಗ್ಕಾಂಗಲ್ಲಿದ್ದ ಎಲ್ಲ ಕನ್ನಡಿಗರಿಗೂ, ಸೋಮವ್ರಿಗೂ ಮತ್ತು ಅವ್ರ ಕುಟುಂಬಕ್ಕೂ ಹಾಗೂ ನಮ್ಮ ಸಚಿನ್ ಅವರಿಗೂ ಕೂಡ ತುಂಬ ತುಂಬ ಧನ್ಯವಾದ. ಮುಂದೆ ಹೋಗೋಣ ಮತ್ತೆ ಅದೇ ನಮ್ಮ ಕೇಬಲ್ ಕಾರಲ್ಲಿ.
ಪರಮೇಶ್, ಅದು ಬಾಗ್ಲು ತೆಗೆದ್ಬಿಡಿ.
ನಾವು ಅದೇ ಹೇಳಿದ್ವಿ, ಬೇಡ ಬೇಡ ಅಂದ್ರೆ ತೆಗೆದು ಆಚೆ ಹೋಗ್ಬೋದು, ಮಧ್ಯದಲ್ಲಿ ಯಾರು ಕಾಯ್ತಾರೆ ಹೇಳಿದೆ.
ಇಲ್ಲ, ಅವ್ರಿಗೆ ಬಂದು ಬಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಅವ್ರಿಗೇನು ಭಯ ಆಗಲ್ಲ.
ಸರ್, ಅದು Hong Kong Macau Zhuhai bridge ಅಂತ ಐವತ್ತೈದು ಕಿಲೋಮೀಟ್ರು ಸಮುದ್ರದ ಮೇಲೆ ಕಟ್ಟಿರೋದು. It's one of the architectural wonders.
ಮತ್ತೆ ಅಲ್ಲಿ ಕೊನೆಗಿರೋದು ಅಲ್ಲಿ
ಅದು ಕೊನೆಗಿಲ್ಲ, ಅಲ್ಲಿ ಅಲ್ಲಿ ಡೀಪ್ ಜಾಸ್ತಿ ಇದೆ ಅಂತ ಟನಲ್ ಇದೆ ಐದು ಕಿಲೋಮೀಟ್ರು. ಆಮೇಲೆ ಮತ್ತೆ ಶುರುವಾಗುತ್ತೆ. ಸೊ ಮೇಲೆ ಎದ್ದಿದೆ.
ಓ, ಅಲ್ಲಿ ಮೇಲೆ ಎತ್ತಿದೆ, ಮೇಲೆ ಎತ್ತಿದೆ ಅದು. ಓಹೋ ಹೋ,
ಸೊ ಐವತ್ತೈದು ಕಿಲೋಮೀಟ್ರು ಮೆಕಾವ್ಗೆ ಒಂದೇ ಬ್ರಿಡ್ಜು.
ಓಕೆ
ಹಾಂ, ಕೆಳಗಡೆ ಹೋದ್ರೆ ಮಕ ಹೋಗಿ
ಸೊ ಕಂಟಿನ್ಯೂ ಆಗುತ್ತೆ.
ಸರ್, ಅಂದ್ರೆ ಇಲ್ಲಿ ಎಂಡಾಗಿರೋದು ಸಮುದ್ರದ ಒಳಗಡೆ ಹೋಗಿದೆ ಅದು.
ತಿಳ್ಕೊತೀವಿ.
ಸಮುದ್ರ ಒಳಗೆ ಹೋಗುತ್ತೆ. ಆಳ ಎಲ್ಲಿ ಜಾಸ್ತಿ ಇದೆ ಸಮುದ್ರ ಕೆಳಗೆ ಹೋಗ್ತಾರೆ, ಇದ್ ಮೇಲಿದ್ರೆ ಸಮುದ್ರ ಮೇಲಿದ್ದಾರೆ.
ಹಾ, ಬ್ರಿಡ್ಜ್ ಆಗ್ತದೆ.
ಸೊ it is
ಅದು ರಾಮನ ದೇವಸ್ಥಾನ ಅಲ್ಲ ರೀ ಅದು.
ಹಾಂ,
ಹಾಂ ಸೊ ಮೆಕ ಮೆಕಾವ್ಗೆ ಹೋಗೋದಕ್ಕೆ ಇದೇನೆ ಬಸ್ಸಲ್ಲಿ ಹೋಗ್ತೀವಿ.
ಅದೊಂದು ದಿವಸದ ಕೆಲಸ.
ಐವತ್ತೈದು ಕಿಲೋಮೀಟ್ರ್ ಇದೆ, ಒಂದು ನಲ್ವತ್ತು ನಿಮಿಷದ ಬಸ್ಸಲ್ಲಿ.
ಹ್ಞೂ,
ಹತ್ತು ಹತ್ತು ಲೇನ್ ರೋಡು, ಸೊ ಹತ್ತು ಎಂಟು ಲೇನ್ ರೋಡ್ ಅನ್ಸುತ್ತೆ.
ಓಕೆ,
ಸೊ ಚೆನ್ನಾಗಿದೆ ಮೆಕಾವ್.
ಅದೊಂದು ದಿವಸದ ಕೆಲಸ. ಅಲ್ಲಿ ಹೋಗಿ ಮಕ ತಿರ್ಕೊಂಡು
ಸಂಜೆ ಹೊತ್ತು ಹೋದರೆ ಮೆಕಾವ್ ಕಸಿನೋಸ್ ಎಲ್ಲ ಎಂಜಾಯ್ ಮಾಡ್ಬೋದು ಚೆನ್ನಾಗಿ. ಎಂಬತ್ತಿಗೂ ಬಸ್ಸಿಗೆ, ನೂರು ಕಿಲೋಮೀಟ್ರು ಕಾರ್ಗಳಿಗೆ.
ಹ್ಞೂ, ಸ್ಪೀಡ್ ಲಿಮಿಟ್.
ಯಾರು ಸ್ಪೀ ಸ್ಪೀಡ್ ಲಿಮಿಟು ಎಲ್ಲ ಒಂದೇ ಥರ ನಿಮಗೆ ಸೆಡೇಟೆಡ್ ಡ್ರೈವ್ ಚೆನ್ನಾಗಿರುತ್ತೆ.
ಹ್ಞೂ, super,
ಎಂಥ ಟೈಫೂನ್ ಟಿ ಟ್ವೆಲ್ ಬರೋ ತನಕನೂ ಏನಾದರೂ ಏನೂ ಆಗಲ್ಲ ಅಂತ. It's one of the very strong architecture bridge.
one of the architecture marvel ಅದು.
ಸಮುದ್ರದ ಮೇಲೆ ಐವತ್ತೈದು ಕಿಲೋಮೀಟ್ರ್
ವಾಹ್, ಮಕಾ ಹೋಗುತ್ತದು.
ಮೆಕಾವ್ ಹೋಗುತ್ತೆ. ಜುಹಾಯ್ ಅಂತ ಒಂದು ಸಿಟಿ ಇದೆ, ಚೆನ್ ಚೈನಾಗೆ ಕನೆಕ್ಟ್ ಆಗುತ್ತೆ.
ಸಚಿನ್, ಅಲ್ಲಿ ಕಾಣೋದು ಏರ್ಪೋರ್ಟು.
ಏರ್ಪೋರ್ಟು, ಈ ಏರ್ಪೋರ್ಟ್ ಕೂಡ ರಿಕ್ಲೇಮ್ಡ್ ಲ್ಯಾಂಡು, ಅಂದರೆ ಸಮುದ್ರ ಮುಚ್ಚಿ ಅದ್ರ ಮೇಲೆ ಮಾಡಿರೋದು. ಮುಂಚೆ ನೈಂಟಿ ಸಿಕ್ಸಲ್ಲೆಲ್ಲ Hong Kong was Hong Kong airport was ತುಂಬ ಡೇಂಜರಸ್ ಏರ್ಪೋರ್ಟ್, ಅಂದರೆ ಸಿಟಿ ಸ್ಕೈ ಸ್ಕ್ರೇಪರ್ಸ್ ಮಧ್ಯೆ ಇಳೀತಾ ಇದ್ರು
ಹಾಂ
ಆ ದೊಡ್ಡ ದೊಡ್ಡ ಬಿಲ್ಡಿಂಗ್ ಮಧ್ಯೆ.
ದೊಡ್ಡ ದೊಡ್ಡ. ಆಮೇಲೆ ಇಲ್ಲಿ ಸಮುದ್ರ ಮುಚ್ಚಿ ನ್ಯೂ ಟೆರಿಟರೀಸ್ ಅಂತ ಇಲ್ಲಿ ಇದು ಮಾಡ್ಕೊಂಡಿದ್ದಾರೆ ಏರ್ಪೋರ್ಟು. ಸೊ ನೀವು ನೋಡ್ತಿರ್ಬೋದು ನಾಲ್ಕೈದು ರನ್ವೇ ಇದೆ.
ಹಾಂ,
ಲಾಸ್ಟ್ ಒನ್ ಹೊಸದು, ಹಾಂ ಅದು ಎರಡು ವರ್ಷ ಒಂದೂವರೆ ವರ್ಷದಲ್ಲಿ ಮುಗಿಸಿದ್ರು.
ಆ ಕಡೆ ಇರೋದು. ಹ್ಞೂ,
ಇವಾಗ ಇದಲ್ಲಿದೆ, ಚಾಲ್ತಿಯಲ್ಲಿದೆ. ಬಟ್ ಇದೆಲ್ಲ ಸಮುದ್ರದ ಮೇಲೆ ಕಟ್ಟಿರೋದು. ನಮ್ಮ ಅಪಾರ್ಟ್ಮೆಂಟು ಬೆಳಗ್ಗೆ ಕೆರಿಬಿಯನ್ ಕೋಸ್ಟು, ಅದು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಳೇದು.
ಅದೇ ಕೆರಿಬಿಯನ್ ಕೆರಿಬಿಯನ್ ಕೋಸ್ಟು. ಹ್ಞೂ,
ಅದನ್ನು ಎಲ್ಲ ರಿಕ್ಲೇಮ್ ಲ್ಯಾಂಡ್ ಥರನೇ ಇದು ಮಾಡಿರೋದು.
ಎಲ್ಲ ಏರಿಸಿ ಕಟ್ಟಿರೋದು.
ಇಲ್ಲಿ ಹಿಂದ್ಗಡೆ ಬೆಟ್ಟ ಇವ್ರಿಗೆ, ಮುಂದೆ ಸಮುದ್ರ, ಎಡ್ಜಸ್ಸಲ್ಲಿ ಏನೇನಿದೆಯೋ ಅದರಲ್ಲಿ ಜೀವನ ಮಾಡಬೇಕು.
ಹಾಂ ಹಾಂ
ಇಲ್ಲ ಎಷ್ಟೊಂದು ಒಳಗಡೆ ಇದೆ, ಸುನಾಮಿ ಗಿನಾಮಿ ಆದರೆ ಅದೆಲ್ಲ ಡೇಂಜರ್ ಇದೆ. ಬಟ್ ಎಲ್ಲ ಇದೆಲ್ಲ ಬಿಲ್ಡಿಂಗ್ಸ್ ಎಲ್ಲ ಚೆನ್ನಾಗಿ ಕಟ್ಕೊಂಡಿದ್ದಾರೆ, ಎಲ್ಲ ಹೈ ರೈಸು, ಎಲ್ಲ ಅರ್ಥ್ಕ್ವೇಕ್ ಪ್ರೂಫು ಅದೆಲ್ಲ ಮಾಡ್ಕೊಂಡಿದ್ದಾರೆ.
ಹಾಂ, ಓಕೆ ಓಕೆ ಓಕೆ.
ಬಟ್ ಈ ಬ್ರಿಡ್ಜಸ್ಸು ಇದೆಲ್ಲನೂ ಚೆನ್ನಾಗಿ ತಡೆಯುತ್ತೆ.
ಹ್ಞೂ,
ಅಂದರೆ ಇವ್ರು ಫಸ್ಟು ಒಂದು ಟ್ರಾನ್ಸ್ಪೋರ್ಟ್ ಅರೇಂಜ್ ಮಾಡ್ತಾರೆ. ಫಸ್ಟು ಟ್ರಾನ್ಸ್ಪೋರ್ಟ್ ಮಾಡಿಬಿಟ್ಟು ಮನೆಗಳ ಕಾಂಪ್ಲೆಕ್ಸ್ಗಳು ಕಟ್ತಾರೆ.
ಹ್ಞೂ
ಹ್ಮ್
ಅದಕ್ಕೊಂದು ಕಮ್ಯುನಿಟಿ ಬಿಲ್ಡ್ ಮಾಡ್ತಾರೆ. School, hospital, police station, fire station ಎಲ್ಲ ಒಂದು ಕಮ್ಯುನಿಟಿ ಬಿಲ್ಡ್ ಮಾಡ್ತಾರೆ.
ಹ್ಮ್
ಅವಾಗ ನಿಮ್ಗೆ ಇಲ್ಲೇನೆ, ಇಲ್ಲಿಂದ ಆಚೆ ಹೋಗೋಂಗಿಲ್ಲ, ಎಲ್ಲ ಇಲ್ಲೇ ನಿಮಗೆಲ್ಲ ಆಗುತ್ತೆ.
ಓಹೋ ಹೋ.
ಸೊ ನಾನು ಸಿಟಿಗೆ ಹೋಗ್ಬೇಕು, ಕೆಲಸ ಸಿಟಿಲಿದ್ರೆ ಮಾತ್ರ ಹೋಗಬೇಕು. ನಿಮ್ಮ ಮನೆ, ಜನರಲ್ ಐಟಮ್ಸ್ ಎಲ್ಲ ಥರದಕ್ಕೂ ಇಲ್ಲೇ ಹತ್ರ ಹತ್ರ ಕಮ್ಯುನಿಟಿನಲ್ಲೇ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಲ್ಲೆಲ್ಲ ಎಷ್ಟೊಂದು ಮನೆಗಳೆಲ್ಲ ಬಿ ಡಿ ಎ ನಮ್ಮದು ಬೆಂಗಳೂರಿನಲ್ಲಿ ಮಾಡೋ ಥರ ಗೌರ್ಮೆಂಟಿಂದ ಸಬ್ಸಿಡೈಸ್ಡ್ ಹೋಮ್ಸು
ಹ್ಮ್.
ಆಮೇಲೆ ಆ ಸಮುದ್ರದ ಆಚೆ ಕಾಣೋದು ಹಾಂಗ್ಕಾಂಗ್ಗೆ.
ಅದೆಲ್ಲ ಕೊಡ್ತಾರೆ. ಅದು ಹಾಂಗ್ಕಾಂಗೇ, ಅದು ಬೇರೆ ಕಡೆ ಈ ಕೆರಿಬಿಯನ್ ಕೋಸ್ಟ್ ಥರನೇ ಇನ್ನೊಂದು ಏರಿಯಾ ಅದು.
ಓಹೋ,
Hong Kong almost two hundred and fifty plus islands, ಚಿಕ್ಕ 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 ದ್ವೀಪಗಳು.
ಚಿಕ್ಕ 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 ದ್ವೀಪಗಳು.
ಸೊ ಅದರಲ್ಲಿ ಎಡ್ಜಸ್ಸಲ್ಲೆಲ್ಲ ಕಟ್ಕೊಂಡಿದ್ದಾರೆ. ಸೊ ಇದು ಇವಾಗಿರೋದು ನೀವು ಲ್ಯಾಂಟೋ ಐಲ್ಯಾಂಡ್ ಅಂತ, New Territory. So this is the biggest island.
Okay, ನಾವು ಇಳಿಯೋ ಜಾಗ ಬಂತು. ತುಂಬ thanks ಎಲ್ರಿಗೂ. ಸಖತ್ತಾಗಿತ್ತು ಈ ರೈಡು. ನಾವಂತೂ ಜೀವಮಾನದಲ್ಲಿ ಮರೆಯೋಕ್ಕಾಗದೆ ಅಂತ ಒಂದು ಅನುಭವ ಈ ಕೇಬಲ್ ಕಾರ್ ರೈಡ್. ಈ ಮೊಟ್ಟೆ ಡಿಫ್ರೆಂಟ್ ಆಗಿದೆ.
ಇದು ಹೇಸಲ್ನೆಟ್ ಅಂತ, ನಮ್ಮದು ಹಲಸಿನ ಹಣ್ಣಿನ ಬೀಜ ಥರ ಇರುತ್ತಲ್ಲ, ಚೆಸ್ನೆಟ್ ಅಂತ, ಇದನ್ನ ಒಡ್ಕೊಂಡು ತಿನ್ನೋದು. ಅಲ್ಲಿ ಹುರಿದು ಕೊಡ್ತಾರೆ, ತೊಗೊಳ್ಳಿ.
ಚೆಸ್ನಟ್
ಚೆಸ್ನೆಟ್ ಇದು ಗೆಣಸು, ಇದು ಮೊಟ್ಟೆ. ಮೊಟ್ಟೆ ಹುರಿದ್ಬಿಟ್ಟು ಕೊಡ್ತಾರೆ.
ಓ
ಗೇರ್ ಬೀಜ ತರನಾ ಇದು?
ಇಲ್ಲ ಇಲ್ಲ, ಇದು ಹಲಸಿನ ಬೀಜ. ಹಲಸಿನ ಬೀಜ ಬಿಚ್ಚಿ ಇದು ಮಾಡಿ ಓಪನ್ ಮಾಡಿ ರೋಸ್ಟ್ ಮಾಡಿರ್ತಾರಲ್ಲ, ಬಾಣಲಿ ಇದೆ, ಅದಕ್ಕೆ ಇದಾಕೊಂಡಿದ್ದಾರೆ ಇಜ್ಲು,
ಇಜ್ಲು
ಹುರಿದ್ಬಿಟ್ಟು ಕೊಡ್ತಾರೆ.
ಓಹೋ ಹೋ, ಈ ಥರ ಚೆಸ್ನಟ್ ಬೀಜ.
ಈ ಥರ ಚೆಸ್ನಟ್ ಬೀಜ ಈ ಥರ ಹುರಿದ್ಬಿಟ್ಟು,
ಆ ಕಪ್ ಕಪ್ ಇರೋದೇನು?
ಅದೇ ಚಾರ್ಕೋಲು ಕಲೀಜ್ಲು, ಅದು ಗೆಣಸು.
ಓಹೋ, ಕಲ್ಲಿದ್ಲು.
ಇಲ್ಲ ತಗೊಳ್ಳಿ.
ನಾವ್ ಎರಡ್ ದಿನ ಆಕ್ಚುಲಿ ಗೆಣಸಲ್ಲೇ ಬ- ಬದುಕಿದೀವಿ.
ಹೌದಾ? ಓಕೆ.
ಎರಡ್ ದಿನ ಊಟ ಯಾವ್ದು ಸರಿ ಅನಿಸ್ಲಿಲ್ಲ. ಬೆಳಗ್ಗೆ ಒಂದ್ಸಲ, ರಾತ್ರಿ ಒಂದ್ಸಲ ಗೆಣಸೆ ತಿನ್ಕೊಂಡಿದ್ವಿ.
ನಿಮ್ಮ ಮೊಟ್ಟೆ ಎಲ್ಲ ಬೇಯಿಸಿ ಇದು ಮಾಡಿರೋದು.
ಏ ಬೇಡ, ಒಂದು ಹನ್ನೊಂದು ಇಪ್ಪತ್ತು ಡಾಲರ್ಗೆ ಹನ್ನೊಂದು,
ಇಪ್ಪತ್ತಕ್ಕೆ ಹನ್ನೊಂದು, ಅಲ್ಲ ಅಲ್ಲ ಟ್ವೆಂಟಿಗೆ ಹಾಂ ಇಪ್ಪತ್ತು ಡಾಲರ್ಗೆ ಹನ್ನೊಂದು ಕೊಡ್ತಾಳೆ. ತಿಂತೀರಾ?
ಹನ್ನೊಂದು ತಿನ್ನೋದೆ ಒಂದು.